ಸರ್ಕಾರದ ಸೂಚನೆಯಂತೆ ಭಟ್ಕಳ ತಾಲೂಕಿನ ವಿವಿಧೆಡೆ ಖಾಸಗಿ ಕ್ಲಿನಿಕ್ಗಳ ಮೇಲೆ ಭಟ್ಕಳ ಸರ್ಕಾರಿ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಸವಿತಾ ಕಾಮತ್ ನೇತೃತ್ವದ ಅಧಿಕಾರಿಗಳ ತಂಡ ದಿಢೀರ್ ಭೇಟಿ ನೀಡಿ ನಿಯಮ ಬಾಹಿರ ಚಟುವಟಿಕೆ ಸ್ಥಗಿತಗೊಳಿಸುವಂತೆ ಎಚ್ಚರಿಕೆ ನೀಡಿರುವ ಘಟನೆ ನಡೆದಿದೆ. ಗೋಕರ್ಣ ಹೂವಿನ ಮಾರ್ಕೆಟ್ ವ್ಯಾಪ್ತಿಯಲ್ಲಿನ ಗಣೇಶ ಕ್ಲಿನಿಕ್, ಶಿರಾಲಿ ಚಿತ್ರಾಪುರ ರೋಡ್ನಲ್ಲಿರುವ ಸುಪ್ರದ ಕ್ಲಿನಿಕ್ ಸೇರಿದಂತೆ ವಿವಿಧೆಡೆ ಅಧಿಕಾರಿಗಳು ತೆರಳಿ ಖಾಸಗಿ ಆಸ್ಪತ್ರೆ ನೋಂದಣಿ, ಅಲ್ಲಿನ ಚಟುವಟಿಕೆ, ಔಷಧಿ ಸಂಗ್ರಹಗಳ ಬಗ್ಗೆ ಮಾಹಿತಿ ಕಲೆ ಹಾಕಿತು. ಆಯುರ್ವೇದ ಆಸ್ಪತ್ರೆ ನಡೆಸಲು ಪರವಾನಗಿ ಪಡೆದುಕೊಂಡು ಅಲೋಪತಿ ಔಷಧಿ ವಿತರಿಸುವ ಹಾಗಿಲ್ಲ. ಇನ್ನೊಮ್ಮೆ ನಿಯಮ ಬಾಹಿರವಾಗಿ ಅಲೋಪತಿ ಔಷಧಿ ಸಂಗ್ರಹ ಕಂಡುಬಂದಲ್ಲಿ ಕ್ಲಿನಿಕ್ ಅನ್ನ ಜಪ್ತು ಮಾಡಲಾಗುವುದು. ಈ ಬಗ್ಗೆ ಯಾವುದೇ ರಿಯಾಯಿತಿ ನೀಡಲು ಸಾಧ್ಯವಿಲ್ಲ ಎಂದು ಅಧಿಕಾರಿಗಳು ಎಚ್ಚರಿಕೆ ನೀಡಿದ್ರು. ಈ ಕುರಿತು ಪ್ರತಿಕ್ರಿಯೆ ನೀಡಿರುವ ಭಟ್ಕಳ ಸರ್ಕಾರಿ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಸವಿತಾ ಕಾಮತ್, ಅನಧಿಕೃತ ಆರೋಪ ಎದುರಿಸುತ್ತಿರುವ ಕ್ಲಿನಿಕ್ ಆಸ್ಪತ್ರೆಗಳ ಮೇಲೆ ದಾಳಿ ಮುಂದುವರಿಯಲಿದೆ ಎಂದು ತಿಳಿಸಿದರು.
ಈಗ ನೀವು ಪ್ರಾಕ್ಟೀಸ್ ಮಾಡೋದ್ರಲ್ಲಿ ನಮ್ದೇನು ಅಭ್ಯಂತರ ಇಲ್ಲ. ನಿಮ್ಮ ಹತ್ರ ಏನ್ ಕ್ವಾಲಿಫಿಕೇಶನ್ ಇದೆ ಅದನ್ನ ಪ್ರಾಕ್ಟೀಸ್ ಮಾಡೋದ್ರಲ್ಲಿ ನಮ್ದೇನ, ಲಿಸನ್ ಟು ಮಿ ಸರ್, ಅದ್ರಲ್ಲಿ ಏನು ನಮ್ಮ ಅಭ್ಯಂತರ ಇಲ್ಲ. ನಿಮ್ಮ ಹತ್ರ ಇಲ್ಲಿ ಯುನಾನಿ ಅದು ಇದು ಅಂತ ಸರ್ಟಿಫಿಕೇಟ್ ಇಟ್ಕೊಂಡಿದ್ದೀರಿ. ಇಲ್ಲಿ ಅಷ್ಟು ನನ್ಗೆ ಅಲೋಪತಿಕ್ ಮೆಡಿಸಿನ್ ಸಿಕ್ಕಿದೆ.
ಅಲ್ಲಿ ಇಟ್ಕೊಂಡು ಹೋಗಿ. ನಾನೀಗ ಪ್ರಾಕ್ಟೀಸ್ ಮಾಡೋದಿಲ್ಲ. I am going to Mangalore
ಹೇಳಿ ಸರ್, sir ನಾನು ಮಾತಾಡೋದು ಕೇಳ್ಕೊಳ್ಳಿ. ಇಂಜೆಕ್ಷನ್ಸ್, ಅಲೋಪತಿ ಇಂಜೆಕ್ಷನ್ಸ್, ಸಿರಿಂಜಸ್ ಹೇಗಿರ್ಬೇಕು ಹಾಗಿಲ್ಲ, ಎಲ್ಲ ಓಪನ್ ಯೂಸ್ ಸಿರಿಂಜಸ್ ಇಟ್ಟಿದ್ದೀರಿ.
doing.
KPME certificate ಇಲ್ಲ, ಬಯೋಮೆಡಿಕಲ್ ಬೇಸ್ ಸರ್ಟಿಫಿಕೇಟ್ ಇಲ್ಲ. ಇಲ್ಲಿ ಪೇಷಂಟ್ ಇದ್ರು ಡಾಕ್ಟರ್ ಅಂತ ಬೋರ್ಡ್ ಹಾಕೊಂಡಿದ್ದೀರಿ. ಇದು ಕಷ್ಟ ಆಗ್ತದೆ ಸರ್, ನಾನು ಸೀಸ್ ಮಾಡ್ಬೇಕಾಗ್ತದೆ.
ಈಗ ಏನ್ ಮಾಡ್ಬೇಕಂತ ನೀವು ಹೇಳಿ.
You have to immediately close this down.
ದಿಢೀರ್
You have to close this down. I will ಮಾಡ್ಕೊಳ್ಳಿ, ಬರ್ಕೊಳ್ಳಿ.
ಕಷ್ಟ ಆಗ್ತದೆ ನೋಡಿ.
I will report this. ಅಲ್ಲ, ಕಷ್ಟ ಇಲ್ಲ, ನೀವು ನಾನು ರಿಪೋರ್ಟ್ ಮಾಡಿ ಬೋರ್ಡ್ ತೆಗೀರಿ sir.
ನೋಡಿ, ಇದು ಕ್ಲಿನಿಕ್ ನಾನು ಪ್ರಾಕ್ಟೀಸ್ ಮಾಡೋದಿಲ್ಲ, ಕೇಳಿ.
Clinic practice ಮಾಡೋದು patient wait ಮಾಡ್ತಾ ಇದ್ರಿ, ಪೇಷಂಟ್ ವೇಟ್ ಮಾಡ್ತಾ ಇದ್ರು.
Okay, I will bring on the board.
ನಾ ಬರ್ಬೇಕಿದ್ರೆ ನಾನು last time Last time ನಾ ವಾರ್ನ್ ಮಾಡಿ ಹೋಗಿದ್ದೆ.
No, we can't practice. ಅಲ್ಲ, we can't practice.
You practice what you have study. ನೀವು ಕಲ್ತಿರೋದನ್ನ ನೀವು ಪ್ರಾಕ್ಟೀಸ್ ಮಾಡಿ, ನಮ್ಮ ಅಭ್ಯಂತರ ಇಲ್ಲ.
ನಾ ಪ್ರಾಕ್ಟೀಸೇ ಮಾಡೋದಿಲ್ಲ ಈಗ.
ನೀವು ಅಲೋಪತಿಕ್ ಮೆಡಿಸಿನ್ಸ್ ಇಟ್ಕೊಂಡಿದ್ದೀರಿ, ಆಂಟಿಬಯೋಟಿಕ್ ಇಟ್ಕೊಂಡಿದ್ದೀರಿ, ಅಲ್ಲಿ ನಾನು ನೋಡಿ ಬಂದಿದ್ದೇನೆ, ನೀವು ಫೋಟೋ ತಗೊಂಡಿದ್ದೀರಪ್ಪ ತಮ್ಮ.
ಮೇಡಮ್, ಈ ಒಂದು ಹ್ಯುಮ್ಯಾನಿಟಿ ಪ್ರಕಾರ,
ಇದು ಆಗ್ಬರೋದಿಲ್ಲ ಸರ್. There is no
humanity ಅಲ್ಲ, ನಾಳೆ ಯಾರು
ಎಸ್, ಇದು
humanity, ಅಲ್ಲ, ಹ್ಯುಮ್ಯಾನಿಟಿ
ಸತ್ತರೆ ಜವಾಬ್ದಾರಿ
ಹ್ಯುಮ್ಯಾನಿಟಿ.
ವಿಷಯ ಬರೋದಿಲ್ಲ ಸರ್ ಇಲ್ಲಿ. ನಾನು ಲಾಸ್ಟ್ ಟೈಮ್ ವಾರ್ನ್ ಮಾಡಿ ಹೋಗಿದ್ದೆ ಸರ್ ನಿಮ್ಗೆ.
ಆಯ್ತು, I am not practicing this.
No, you have to take out the board and ಇದನ್ನ ನಾನು ಹೆಸರು ಇದನ್ನ ನೋಟ್ ಮಾಡ್ಕೊಂಡ್ ಬಿಡಿ
ಅಲ್ಲ, we are going to Mangalore. Sir, madam, ಇಲ್ಲಿ ಕೇಳಿ, ಈ please here ಈ I am aged man, 85 years man.
sir. I am doing my duty sir. ನಾನು ನನ್ನ ಕೆಲಸ ನಾನು ಮಾಡ್ತಾ ಇದ್ದೇನೆ. It's okay sir, with due respect your age, ನಾನು ನನ್ನ ಕೆಲಸ ನಾನು ಮಾಡ್ತಾ ಇದ್ದೇನೆ sir. It is nothing personal against you, but ಇದು as a policy matter you are not suppose to do this. ನಾವು I will close this down.
ಇಲ್ಲ, ನಾನು ಎಲ್ಲಿ ಮಾಡುದಿಲ್ಲ ಈಗ.
I saw the there is no week, there is no week
practice ಮಾಡಿದ್ರೆ I am closing this within a week. I am not practice.
ನೋಡ್ರಿ, ನೀವು ವಯಸ್ಸು ತಕ್ಕ ಮಾತಾಡಿ, ಸುಳ್ಳು ಹೇಳ್ಬೇಡಿ.
sir.
ಯಾಕಂದ್ರೆ ಪೇಷಂಟ್ ಇದ್ದು ನಾವು ಬಂದವರು,
Patient ಇದ್ರು ನಾ ಬರ್ಬೇಕು
Patient ನಾವು ಕೊಡುದಿಲ್ಲ.
ಹಂಗಾರೆ ಯಾಕೆ ಬರ್ತಾರೆ ಅವರು ಹುಚ್ಚವ್ರೆ
ನೋಡಿದ್ರು ಆಯುರ್ವೇದಿಕ್ ಅಲ್ಲಿ
ಆಯುರ್ವೇದಿಕ್ ಕೊಡ್ಲಿಕ್ಕೆ ಬಿಡ್ತಾ?
ನೋಡಿ.
ಒಂದು ಆಯುರ್ವೇದಿಕ್ ಡ್ರಗ್ ಕಂಡಿಲ್ಲ ಸರ್ ನಂಗೆ. ಅಷ್ಟು ಅಲೋಪತಿಕ್ ಡ್ರಗ್ ಇಟ್ಕೊಂಡಿದ್ದೀರಿ, ಇದು ಆಗ್ಬರೋದಿಲ್ಲ ಸರ್.
ಸರಣಿ ರಜೆ ಮುಗಿದ್ರೂ ಮುರುಡೇಶ್ವರವನ್ನ ಆವರಿಸಿಕೊಂಡಿರುವ ಜನ ಮೋಡ ಕರಗದಂತೆ ಉಳಿದುಕೊಂಡಿದ್ದಾರೆ. ಹೊತ್ತು ಮೂಡುವ ಮುನ್ನವೇ ಜನರು ಮುರುಡೇಶ್ವರ ದೇವಸ್ಥಾನದ ಮುಂದೆ ಜಮಾಯಿಸುತ್ತಿದ್ದು ರಸ್ತೆಯಲ್ಲಿನ ಓಡಾಟ ದುಸ್ತರವಾಗ್ತಿದೆ.
ಮುರುಡೇಶ್ವರದಲ್ಲಿ ಸರಿಯಾದ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲದ ಕಾರಣ ಲೆಕ್ಕವಿಲ್ಲದಷ್ಟು ಖಾಸಗಿ ಬಸ್ಸು, ಕಾರುಗಳು ಸಮುದ್ರ ಬೇಲೆಯವರೆಗೂ ಬರುತ್ತಿದ್ದು ಪ್ರವಾಸಿಗರ ನೆಲೆಯ ಮೇಲೆ ಒತ್ತಡವನ್ನ ಹೆಚ್ಚಿಸಿದೆ. ಬೇಲೆಯ ಮೇಲಿನ ಪುಟ್ಟ ಅಂಗಡಿಗಳು ಜನಜಂಗುಳಿಯಿಂದಾಗಿ ತತ್ತರಿಸಿ ಹೋಗಿವೆ. ವಿವಿಧ ಜಿಲ್ಲೆಗಳ ಶಾಲಾ ಮಕ್ಕಳು, ಅಯ್ಯಪ್ಪ ಸ್ವಾಮಿ ಭಕ್ತರು ಪ್ರವಾಸದ ನಿಮಿತ್ತ ಮುರುಡೇಶ್ವರದತ್ತ ಮುಖ ಮಾಡೋದನ್ನ ಮುಂದುವರೆಸಿದ್ದು ಮುರುಡೇಶ್ವರ ನಿಯಂತ್ರಣಕ್ಕೆ ಸಿಗುತ್ತಿಲ್ಲ. ರಸ್ತೆಯ ಮೇಲಿನ ವಾಹನ ದಟ್ಟಣೆ ಚಾಲಕರ ನಡುವೆ ಗೌಜಿ ಗಲಾಟೆಗೂ ಕಾರಣವಾಗ್ತಿದೆ. ರಸ್ತೆಯಂಚಿನಲ್ಲಿ ನಡೆದುಕೊಂಡು ಹೋಗೋದಕ್ಕೂ ಜನರು ಹರಸಾಹಸ ಪಡಬೇಕಾಗಿದೆ. ಪೊಲೀಸರು ದಿನವಿಡೀ ಜನರನ್ನ ಚದುರಿಸುವಲ್ಲಿ ಸುಸ್ತಾಗಿ ಹೋಗಿದ್ದಾರೆ. ಎಲ್ಲಾ ದಾಖಲೆಗಳನ್ನ ಮುರಿಯುವಂತೆ ಪ್ರವಾಸಿಗರು ಮುರುಡೇಶ್ವರಕ್ಕೆ ಬರುತ್ತಿರುವುದರಿಂದ ಇಲ್ಲಿನ ಉದ್ಯಮ, ವ್ಯಾಪಾರ ವಹಿವಾಟು ಜೋರಾಗಿದೆ. ಮುಂದಿನ 15 ದಿನಗಳವರೆಗೂ ವಸತಿ ಗೃಹಗಳಲ್ಲಿ ಕೋಣೆ ಪಡೆಯುವುದು ಕಷ್ಟ ಸಾಧ್ಯ ಎಂದೆನಿಸಿದೆ. ದಿನ ಕಳೆದಂತೆ ಇಲ್ಲಿನ ಜಲಕ್ರೀಡೆ ಹೆಚ್ಚಿನ ಪ್ರವಾಸಿಗರನ್ನ ಆಕರ್ಷಿಸುತ್ತಿದೆ. ಸ್ಪೀಡ್ ಬೋಟ್ ಸದ್ದು ಪ್ರವಾಸಿಗರನ್ನ ರೋಮಾಂಚನಗೊಳಿಸಿದೆ. ಈ ಬಾರಿ ಸ್ಕೂಬಾ ಡೈವಿಂಗ್ಗಾಗಿ ನೇತ್ರಾಣಿಗೆ ತೆರಳುವ ಪ್ರವಾಸಿಗರ ಸಂಖ್ಯೆ ಗಣನೀಯ ಪ್ರಮಾಣದಲ್ಲಿ ಏರಿಕೆ ಕಂಡಿದೆ. ಮುಂದಿನ 10-12 ದಿನಗಳವರೆಗೂ ಸ್ಕೂಬಾ ಡೈವಿಂಗ್ ಅವಧಿಯನ್ನು ಮುಂಗಡವಾಗಿ ಕಾಯ್ದಿರಿಸಲಾಗಿದ್ದು, ಕಡಲಿನಾಳಕ್ಕೆ ಇಳಿಯುವವರು ಕೆಲ ದಿನಗಳವರೆಗೆ ಕಾಯಬೇಕಾಗಿದೆ. ಮುರುಡೇಶ್ವರ ಗೋಪುರ ಏರಲು ಬರುವ ಪ್ರವಾಸಿಗರ ಸಂಖ್ಯೆಯಲ್ಲಿಯೂ ಏರಿಕೆಯಾಗಿದ್ದು, ಸಿಬ್ಬಂದಿಗಳಿಗೆ ಪುರುಸೊತ್ತು ಇಲ್ಲದಂತಾಗಿದೆ. ದೇವಸ್ಥಾನದ ಒಳಗೂ ನಿತ್ಯ ಸಂಭ್ರಮ ಮನೆ ಮಾಡಿದೆ. ಉತ್ತರ ಕನ್ನಡ ಜಿಲ್ಲೆಯ ಗೋಕರ್ಣ ಸೇರಿದಂತೆ ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ಸ್ವಸಹಾಯ ಸಂಘಗಳ ಮಹಿಳೆಯರ ಸೇವೆ ಪಡೆದು ಪ್ರತಿದಿನ ನಿರಂತರವಾಗಿ ಹಸಿ, ಒಣ ಹಾಗೂ ಪ್ಲಾಸ್ಟಿಕ್ ತ್ಯಾಜ್ಯವನ್ನ ಪ್ರತ್ಯೇಕವಾಗಿ ಸಂಗ್ರಹಿಸುವ ಕಾರ್ಯವಾಗಬೇಕೆಂದು ಪಂಚಾಯತ್ ರಾಜ್ ಆಯುಕ್ತಾಲಯದ ಆಯುಕ್ತೆ ಪ್ರಿಯಾಂಕಾ ಮೇರಿ ಫ್ರಾನ್ಸಿಸ್ ಅವರು ಸೂಚಿಸಿದರು. ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ಗೋಕರ್ಣ ಗ್ರಾಮ ಪಂಚಾಯಿತಿಗೆ ಭೇಟಿ ನೀಡಿ ಸ್ವಚ್ಛತೆ ಕುರಿತು ಸ್ಥಳ ಪರಿಶೀಲಿಸಿದ ನಂತರ ಗ್ರಾಮ ಪಂಚಾಯಿತಿ ಸಭಾಂಗಣದಲ್ಲಿ ಜರುಗಿದ ಜೈಗಣೇಶ ಸಂಜೀವಿನಿ ಗ್ರಾಮ ಪಂಚಾಯಿತಿ ಮಟ್ಟದ ಒಕ್ಕೂಟದ ಸದಸ್ಯರೊಂದಿಗೆ ಸಂವಾದ ನಡೆಸಿ ಅವರು ಮಾತನಾಡಿದರು. ಕಸ ವಿಲೇವಾರಿ ಸಮಸ್ಯೆ ನಿವಾರಣೆಗೆ ಎಸ್ಎಚ್ಜಿ ಮಹಿಳೆಯರನ್ನ ಒಗ್ಗೂಡಿಸಿಕೊಂಡು ಅವರಿಗೆ ದಿನಕೂಲಿ ನೀಡಿ ತ್ಯಾಜ್ಯ ಉತ್ಪತ್ತಿಯಾಗುವ ಪ್ರತಿ ಜಾಗದಲ್ಲಿ ಮಹಿಳಾ ಸದಸ್ಯರನ್ನ ನಿಯೋಜಿಸಿ ಎಲ್ಲೆಂದರಲ್ಲಿ ಕಸ ಚೆಲ್ಲುವವರಿಗೆ ತ್ಯಾಜ್ಯ ಎಸೆಯದಂತೆ ನಿರ್ದೇಶನ ನೀಡುವಂತಹ ಕೆಲಸವಾಗಬೇಕು. ಕುಡಿಯುವ ನೀರಿನ ಪ್ಲಾಸ್ಟಿಕ್ ಬಾಟಲ್ಗಳ ಬದಲಿಗೆ ಮರುಬಳಕೆಗೆ ಪೂರಕವಾಗುವಂತಹ ಗಾಜಿನ ಬಾಟಲ್ ಬಳಕೆಗೆ ಅರಿವು ಮೂಡಿಸಬೇಕು. ಕಸ ವಿಲೇವಾರಿ ವಾಹನಗಳ ಚಾಲನೆಗೆ ಮಹಿಳೆಯರಿಗೆ ಹೆಚ್ಚಿನ ಪ್ರಾಧಾನ್ಯತೆ ನೀಡಲಾಗಿದ್ದು, ಚಾಲನಾ ತರಬೇತಿ ಜೊತೆಗೆ ಡಿಎಲ್ ಸಹ ಕೊಡಿಸಲಾಗ್ತಿದೆ. ಹೀಗಾಗಿ ಮಹಿಳೆಯರು ಕಸ ವಿಲೇವಾರಿ ವಾಹನ ಚಾಲನೆಗೆ ಮುಂದಾಗಬೇಕು. ನರೇಗಾ ಹಾಗೂ ಎನ್ಆರ್ಎಲ್ಎಂ ಯೋಜನೆಯಡಿ ಮೀನು, ಕುರಿ, ಮೇಕೆ, ಕೋಳಿ ಸಾಕಾಣಿಕೆಗೂ ಅವಕಾಶವಿದ್ದು ಮಹಿಳೆಯರು ಈ ಅವಕಾಶಗಳ ಸದುಪಯೋಗ ಪಡೆಯಬೇಕು. ಹೆಚ್ಚಿನದಾಗಿ ಪ್ಲಾಸ್ಟಿಕ್ ಬ್ಯಾಗ್ ಬಳಸುತ್ತಿದ್ದು, ಸ್ವಸಹಾಯ ಸಂಘಗಳ ಮಹಿಳೆಯರು ಬಟ್ಟೆಯ ಬ್ಯಾಗ್ ತಯಾರಿಕೆಗೆ ಒತ್ತು ನೀಡುವ ಮೂಲಕ ಬಟ್ಟೆ ಬ್ಯಾಗ್ ಬಳಕೆಗೆ ಪ್ರೇರೇಪಿಸಬೇಕು ಎಂದರು. ಇದೇ ವೇಳೆ ಗೋಕರ್ಣ ಗ್ರಾಮ ಪಂಚಾಯಿತಿಯಲ್ಲಿ ಜಿಲ್ಲಾ ಪಂಚಾಯತ್ನಿಂದ ಅಭಿವೃದ್ಧಿಪಡಿಸಲು ಉದ್ದೇಶಿಸಲಾಗಿರುವ ಗ್ರೀನ್ ಗೋಕರ್ಣ ಯೋಜನೆ ಪರಿಕಲ್ಪನೆ ಹಾಗೂ ರಾಜಕಾಲುವೆ ಗ್ರೇ ವಾಟರ್ ಮ್ಯಾನೇಜ್ಮೆಂಟ್ ಕಾಮಗಾರಿಯ ಕುರಿತು ಎಸ್ಬಿಎಂ ಯೋಜನೆ ಸಮಾಲೋಚಕರು ಹಾಗೂ ಪಿಆರ್ಇಡಿ ಎಂಜಿನಿಯರ್ ಜೊತೆಗೆ ಸಮಾಲೋಚನೆ ನಡೆಸಿ ಹಲವು ಸಲಹೆ ಸೂಚನೆಗಳನ್ನು ನೀಡಿದರು. ನಂತರದಲ್ಲಿ ತಾವು ಗೋಕರ್ಣದಲ್ಲಿ ಸಂಚರಿಸಿ ವೀಕ್ಷಿಸಿದ ಕಸ ವಿಲೇವಾರಿ ಸಮಸ್ಯೆಗಳ ಕುರಿತು ಚರ್ಚಿಸಿ ವ್ಯವಸ್ಥಿತವಾಗಿ ಕಸ ಸಂಗ್ರಹಣೆ, ಜನರು ಪಿತೃಕಾರ್ಯಕ್ಕೆ ಬಂದು ಬಿಟ್ಟು ಹೋಗುವ ಬಟ್ಟೆ ವಿಲೇವಾರಿ, ಅಂಗಡಿಕಾರರು, ಮೀನು ಮಾರಾಟಗಾರರು ಕಸ ಸಂಗ್ರಹಿಸಿ ಬೆಂಕಿ ಹಾಕುವ ಪ್ರಕ್ರಿಯೆ ತಡೆಗೆ ಅಗತ್ಯ ಕ್ರಮ ಕೈಗೊಳ್ಳುವ ಬಗ್ಗೆ ಜಿಲ್ಲಾ ಹಾಗೂ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು, ಜನಪ್ರತಿನಿಧಿಗಳು ಹಾಗೂ ಸಿಬ್ಬಂದಿಗಳೊಂದಿಗೆ ಸಂವಾದ ನಡೆಸಿದರು. ತದನಂತರದಲ್ಲಿ ಗೋಕರ್ಣ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಗೃಹಲಕ್ಷ್ಮಿ ಯೋಜನೆಯಡಿ ಬ್ಯಾಂಕ್ ಖಾತೆಗೆ ಆಧಾರ್ ಜೋಡಣೆ ಹಾಗೂ ಇಕೆವೈಸಿ ಅಪ್ಡೇಟ್ ಕುರಿತು ಇಂದಿನಿಂದ ಪ್ರಾರಂಭವಾಗಿರುವ ವಿಶೇಷ ಕ್ಯಾಂಪ್ಗೆ ಭೇಟಿ ನೀಡಿ ವೀಕ್ಷಿಸಿದರು. ಎಸ್ಬಿಎಂ ಯೋಜನೆಯಡಿ ಆರ್ಡಬ್ಲ್ಯೂಎಸ್ನಿಂದ ಅಭಿವೃದ್ಧಿಪಡಿಸಲಾಗುತ್ತಿರುವ ಎಫ್ಎಸ್ಟಿಪಿ ಹಾಗೂ ಎಂಆರ್ಎಫ್ ಘಟಕ ಕಾಮಗಾರಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದರು. ಹಾಗೆ ತೊರ್ಕೆ ಗ್ರಾಮ ಪಂಚಾಯಿತಿಯ ಸುಸಜ್ಜಿತ ನೂತನ ಕಟ್ಟಡ, ಡಿಜಿಟಲ್ ಗ್ರಂಥಾಲಯ ಕೇಂದ್ರಕ್ಕೆ ತೆರಳಿ ಮಕ್ಕಳ ಕಲಿಕೆಗೆ ಪೂರಕವಾಗಿ ಒದಗಿಸಲಾದ ಪಠ್ಯಪುಸ್ತಕ ಲಭ್ಯತೆ, ಗ್ರಾಮ ಪಂಚಾಯತ್ ವ್ಯವಸ್ಥೆ, ಶಾಲಾ ಕೊಠಡಿ, ಹೈಟೆಕ್ ಕಂಪ್ಯೂಟರ್ ಅಳವಡಿಕೆ ಬಗ್ಗೆ ಪ್ರಶಂಸಿಸಿದರು. ನಂತರ ನಾಡುಮಾಸ್ಕೇರಿ ಗ್ರಾಮ ಪಂಚಾಯಿತಿಗೆ ಭೇಟಿ ನೀಡಿ ಮಹಿಳಾ ಸ್ವಸಹಾಯ ಗುಂಪುಗಳ ಮಹಿಳೆಯರು ಹಾಗೂ ಎಸ್ಬಿಎಂನ ಕಸ ವಿಲೇವಾರಿ ವಾಹನ ಚಾಲಕರೊಂದಿಗೆ ಸಮಾಲೋಚನೆ ನಡೆಸಿ ಹರ್ಷ ವ್ಯಕ್ತಪಡಿಸಿದರು. ಹಾಗೆ ಕಸ ವಿಲೇವಾರಿ ಘಟಕ ಹಾಗೂ ಗ್ರಂಥಾಲಯ ಕೇಂದ್ರಕ್ಕೆ ಭೇಟಿ ನೀಡಿ ಕಾಮಗಾರಿ ಪರಿಶೀಲಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ನ ಆಡಳಿತ ಹಾಗೂ ಅಭಿವೃದ್ಧಿ ಶಾಖೆಯ ಉಪಕಾರ್ಯದರ್ಶಿಗಳಾದ ನಾಗೇಶ್ ರಾಯ್ಕರ್, ಎನ್ಜಿ ನಾಯಕ್, ಸಹಾಯಕ ಕಾರ್ಯದರ್ಶಿಗಳಾದ ಜೆಆರ್ ಭಟ್, ತಾಲೂಕ್ ಪಂಚಾಯತ್ನ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಆರ್ಎಲ್ ಭಟ್, ಗ್ರಾಮ ಪಂಚಾಯಿತಿಗಳ ಚುನಾಯಿತ ಜನಪ್ರತಿನಿಧಿಗಳು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಪಿಆರ್ಇಡಿ ಹಾಗೂ ಆರ್ಡಬ್ಲ್ಯೂಎಸ್ನ ಎಇಇ, ಜೆಇ, ಜಿಲ್ಲಾ ಹಾಗೂ ತಾಲೂಕ್ ಪಂಚಾಯತ್ನ ಎಸ್ಬಿಎಂ, ಎನ್ಆರ್ಎಲ್ಎಂ, ನರೇಗಾ ಸಮಾಲೋಚಕರು, ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.